24/8/2025ರಂದು ನಮ್ಮ ನೆಚ್ಚಿನ ನಾಯಕರಾದ ಆದಿನಾರಾಯಣವರು, ಅವರು ಸೋತಿದ್ರು ತಾಲೂಕಿನಲ್ಲಿ ಸದಾ ಓಡಾಡ್ಕೊಂಡು ಎಲ್ರಿಗೂ ನಮ್ಮ ಜನಗಳಿಗೆ ಸೌಕರ್ಯ ಮಾಡ್ತಾ ಇದ್ದಾರೆ. ಅವರು ದೀರ್ಘ ಸುಮಂಗಲಿ ಭವ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡಿದರು. ಫಸ್ಟ್ ಇದರಲ್ಲಿ ಮಾಡಿದ್ರು, ಗಟ್ಟು ದೇವಸ್ಥಾನದ ಹತ್ರ. ಅಲ್ಲಿ ಯಶಸ್ವಿಯಾಗಿದೆ. ಇಲ್ಲಿ ನಮ್ಮ ತಾಯ್ಲೂರಿನಲ್ಲಿ ಮಾಡ್ತಾ ಇದ್ದಾರೆ. ಇದು ಒಂಥರ ನಮ್ಮ ನಾಲ್ಕು ಪಂಚಾಯತಿಗಳು ಸೇರಿದ್ದಾರೆ. ಮೋತಕ್ಪಲ್ಲಿ, ದೂಲಪ್ಪಲ್ಲಿ, ತಾಯಲೂರು, ಎಮ್ಮೆನತ್ತ. ಈ ನಾಲ್ಕು ಪಂಚಾಯಿತಿಯಿಂದ ನಮ್ಮ ಅಕ್ಕ ತಂಗೀರು, ತಾಯಂದಿರು ಬಂದು ಅವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರ ಅರಿಶಿನ ಕುಂಕುಮ ಕೊಟ್ಟು, ಸೀರೆಯನ್ನು ಕೊಟ್ಟು, ಅವ್ರ ಈ ಕಾರ್ಯಕ್ರಮ ಅವ್ರ ಮನೆಯವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ಬೇಕು ಅಂತೇಳಿ ತಮ್ಮಲ್ಲೆಲ್ಲರನ್ನೂ ಮನವಿ ಮಾಡ್ತಾ ಇದ್ದೀವಿ.
ಮುಳಬಾಗಿಲು ತಾಲೂಕು ಜನತೆಗೆ ವಂದನೆಗಳನ್ನು ಅರ್ಪಿಸ್ತಾ, ಈ ಮುಳಬಾಗಿಲು ತಾಲೂಕಿನ ನಾಲ್ಕು ಪಂಚಾಯತಿಗಳಲ್ಲಿ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಅವರ ಆಶೀರ್ವಾದದೊಂದಿಗೆ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ದೀರ್ಘ ಸುಮಂಗಲಿ ಭವ ಎನ್ನುವ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಎರಡು ಪಂಚಾಯತಿಗಳು ನಡೆಸಿ, ತಾಯಲೂರಿನಲ್ಲಿ ನಾಲ್ಕು ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಮೋತುಪಲ್ಲಿ, ದೂಲುಪಲ್ಲಿ, ತಾಯಲೂರು ಹಾಗೂ ಎಮ್ಮೆನತ್ತ ಪಂಚಾಯತಿಗಳನ್ನು ಆಯ್ಕೆ ಮಾಡಿಕೊಂಡು ನಾಳೆ 24/8/2025ರಂದು ಭಾನುವಾರ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲ ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಬಂದು ಎಲ್ಲ ದೀರ್ಘ ಸುಮಂಗಲಿ ಭವವನ್ನು ಪಡೆದುಕೊಂಡು ಆದಿನಾರಾಯಣ ಅವರಿಗೆ ತಮ್ಮೆಲ್ಲರ ಆಶೀರ್ವಾದ, ಅವರ ಇದಕ್ಕೆ ಅಷ್ಟೈಶ್ವರ್ಯ ಹಾಗೂ ರಾಜಕೀಯವಾಗಿ ಮುನ್ನಡೆದುಕೊಂಡು ಹೋಗಲು ತಮ್ಮೆಲ್ಲರ ಆಶೀರ್ವಾದ ಬೇಕಾಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಈ ಫಂಕ್ಷನಲ್ಲಿ ಪಾಲ್ಗೊಂಡು ಆದಿನಾರಾಯಣ ಅವರಿಗೆ ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.